ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾಳೆ ದಿನ ಅಂದರೆ ಈ ಪಿತೃಪಕ್ಷದ ಮಾಸದಲ್ಲಿ ಬಂದಿರುವಂಥ ಇಂದಿರಾ ಏಕಾದಶಿ ಬಹಳನೇ ವಿಶೇಷ. ಯಾಕಂದರೆ ಪಿತೃಗಳಿಗೆ ಸದ್ಗತಿಯನ್ನು ಕೊಡಿಸುವಂಥ ಏಕಾದಶಿ. ಹಾಗಾಗಿ ಈ ಒಂದು ಏಕಾದಶಿಯ ಮಹತ್ವ ಹಾಗೆ ನಾಳೆ ದಿನ ಯಾವ ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ, ಹಾಗೆ ನಾಳೆಯ ಒಂದು ಇಂದಿರಾ ಏಕಾದಶಿಯ ಸರಳ ಆಚರಣೆಯ ವಿಧಾನವನ್ನು ಕೂಡ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ನಾವು ಇಂದಿರಾ ಏಕಾದಶಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಹಾಗಿದ್ರೆ ಇಂದಿರಾ ಏಕಾದಶಿಯ ಮಹತ್ವವೇನು, ಹಾಗೆ ಯಾಕೆ ಆಚರಣೆಯನ್ನು ಮಾಡಬೇಕು ಅಂತ ಮೊದಲು ತಿಳ್ಕೊಳ್ಬೇಕು.
ಸಾಮಾನ್ಯವಾಗಿ ನಿಮಗೆ ಗೊತ್ತು, ಈಗ ಪಿತೃಪಕ್ಷ ಅಂದರೆ ಪಕ್ಷಮಾಸ ನಡೀತಿದೆ ಅಂತ ಹೇಳಿ. ಈ ಪಕ್ಷಮಾಸದಲ್ಲಿ ಬರುವಂಥ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರೀತಾರೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಇಂದಿರಾ ಏಕಾದಶಿಯ ಒಂದು ವ್ರತಾಚರಣೆಯನ್ನು ನಾವು ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಏನಾದರೂ ಅವ್ರಿಗೆ ಒಂದು ಸದ್ಗತಿ ಸಿಕ್ಕಿಲ್ಲ ಅಂತಂದರೆ ಅಥವಾ ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಅಂತಂದರೆ ಈ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಹಾಗೆ ಅವರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಏನೇ ಅಂದರೆ ನಮ್ಮ ಪಿತೃಗಳಿಗೆ ಸದ್ಗತಿಯೇ ದೊರಕದೇ ಇದ್ದಾಗ, ಅವರು ಬಳಲ್ತಿದ್ದಾಗ ಅದರ ಒಂದು ಶಾಪವೇ ನಮಗೆ ಪರಿಣಾಮವಾಗಿ ಬೀರೋದು. ಹಾಗಾಗಿ ನಾನೀಗಾಗಲೇ ನಿಮಗೆ ವಿಷ್ಣು ಪಾದದ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದೆ, ಪಿತೃಪಕ್ಷದ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದೆ. ಹಾಗಾಗಿ ಎಲ್ಲ ವಿಡಿಯೋಗಳು ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳೆಲ್ಲವೂ ಕೂಡ ನನ್ನ ಚಾನೆಲ್ನಲ್ಲಿ ಈಗಾಗಲೇ ಇದೆ. ದಯವಿಟ್ಟು ಯಾರು ನೋಡಿಲ್ಲ ಒಮ್ಮೆ ನೋಡಬಹುದು.
ಇನ್ನು ನಾವು ಇವತ್ತು ರಾತ್ರಿ ದಶಮಿ ಆಚರಣೆಯನ್ನು ಮಾಡ್ತಿದ್ವಿ. ಹಾಗೆ ನಾಳೆ ದಿನ ಏಕಾದಶಿ ಉಪವಾಸವನ್ನು ಮಾಡ್ತೀವಿ. ಹಾಗಾಗಿ ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಏಕಾದಶಿ ದಿನ ಅನ್ನವನ್ನು ಸೇವನೆ ಮಾಡೋ ಹಾಗೆ ಇಲ್ಲ. ಹಾಗೆ ಧಾನ್ಯಗಳಾಗಿರ್ಬೋದು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳಾಗಿರ್ಬೋದು ನಾವು ಸೇವನೆಯನ್ನು ಮಾಡೋ ಹಾಗಿಲ್ಲ. ಇನ್ನು ಹಣ್ಣು ಹಂಪಲುಗಳು, ಯಾಕಂದರೆ ಯಾರಿಗೆ ಅಶಕ್ತರಿರ್ತೀರ ಹಾಗೆ ಉಪವಾಸ ಮಾಡಲು ಸಾಧ್ಯ ಇಲ್ಲ ಅಂತನ್ನೋರು ನೀವು ಹಾಲು ಹಣ್ಣನ್ನು ತೆಗೆದುಕೊಳ್ಬೋದು. ಇನ್ನು ನಾಳೆ ದಿನ ವಿಶೇಷವಾಗಿ ಈ ಒಂದು ಇಂದಿರಾ ಏಕಾದಶಿಯಲ್ಲಿ ಮಹಾವಿಷ್ಣುವಿನ ಪಾದವನ್ನು ಪೂಜೆಯನ್ನು ಮಾಡೋದು. ಯಾಕಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಗಯಾದಲ್ಲಿರುವಂತಹ ವಿಷ್ಣು ಪಾದಕ್ಕೆ ಹೋಗಿ ಅಲ್ಲಿ ಒಂದು ಪಿಂಡ ಪ್ರದಾನ ಮಾಡೋದ್ರಿಂದ ಪಿತೃಗಳಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಯಾರಿಗೆ ಅಲ್ಲಿಗೆ ಹೋಗಿ ಒಂದು ಪಿಂಡ ಪ್ರದಾನ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತನ್ನೋರು ನೀವು ಮನೆಯಲ್ಲಿ ನಾಳೆ ದಿನ ಇಂದಿರಾ ಏಕಾದಶಿಯ ಆಚರಣೆಯನ್ನು ಮಾಡಿ. ಹಾಗೆ ನಾಳೆ ದಿನ ವಿಷ್ಣು ಪಾದವನ್ನು ವಿಶೇಷವಾಗಿ ಕೆಲವರು ರಂಗೋಲಿಯಲ್ಲಿ ಬರೆದು ವಿಷ್ಣು ಪಾದವನ್ನು ಪೂಜೆಯನ್ನು ಮಾಡ್ತಾರೆ. ಹಾಗೆ ಕೆಲವರು ತಾಮ್ರದಲ್ಲಿ ಮಾಡಿರುವಂಥ ನಾನೀಗ ತೋರಿಸ್ತಿರೋ ರೀತಿಯಲ್ಲಿ ಈ ರೀತಿಯ ಒಂದು ವಿಷ್ಣು ಪಾದವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡೋದ್ರಿಂದ, ಹಾಗೆ ಪ್ರತಿದಿನ ಈ ಒಂದು ಪಕ್ಷಮಾಸಗಳಲ್ಲಿ ವಿಶೇಷವಾಗಿ ವಿಷ್ಣುವಿನ ಒಂದು ಪಾದವನ್ನು ಹಾಕಿ ಸ್ತೋತ್ರ ಪಾರಾಯಣವನ್ನು ಮಾಡೋದ್ರಿಂದ ಪಿತೃಗಳಿಗೆ ಸದ್ಗತಿ ಪ್ರಾಪ್ತಿಯಾಗೋದಲ್ಲದೆ ನಮಗೆ ಪಿತೃದೋಷ ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಯಾರಿಗೆ ಜಾತಕದಲ್ಲಿ ಪಿತೃದೋಷ ಇದೆ ಅಥವಾ ಪಿತೃಗಳಿಗೆ ಸಂಬಂಧಿಸಿದಂತೆ ಏನಾದರೂ ತೊಂದರೆಗಳಿದೆ ಅಂತ ಪದೇ ಪದೇ ಹೇಳೋರಿದ್ರೆ ನೀವು ಈ ಒಂದು ವಿಷ್ಣುವಿನ ಪಾದವನ್ನು ಮನೆಯಲ್ಲಿ ಪ್ರತಿದಿನ ಹಾಕ್ತಾ ಪ್ರತಿದಿನ ಸ್ತೋತ್ರ ಪಾರಾಯಣವನ್ನು ಮಾಡೋದ್ರಿಂದ ಬಹಳ ವಿಶೇಷ. ಅದರಲ್ಲೂ ಈ ಪಕ್ಷಮಾಸದಲ್ಲಿ ನೀವು ತಪ್ಪದೆ ಮಾಡಿ. ಹಾಗಾಗಿ ನಾಳೆ ದಿನವೂ ಕೂಡ ಅಷ್ಟೇ, ನಾಳೆ ದಿನ ವಿಶೇಷವಾಗಿ ವಿಷ್ಣು ಪಾದವನ್ನು ಮನೆಯಲ್ಲಿ ನಿಮಗೆ ಹಾಕೋಕೆ ಬಂದರೆ ರಂಗೋಲಿಯಲ್ಲಿ ವಿಷ್ಣು ಪಾದವನ್ನು ಹಾಕಿ ಪೂಜೆಯನ್ನು ಮಾಡಬಹುದು. ಅಥವಾ ಸಾಧ್ಯ ಇಲ್ಲ ಅಂತನ್ನೋರು ವಿಷ್ಣುವಿಗೆ ಯಥಾ ಪ್ರಕಾರವಾಗಿ ನಾಳೆ ದಿನ ಏಕಾದಶಿ ಆಚರಣೆಯನ್ನು ಮಾಡಿದಾಗ ತುಪ್ಪದ ದೀಪಗಳನ್ನು ಬೆಳಗಿಸಿ, ಜೊತೆಗೆ ನಾಳೆ ದಿನ ಇನ್ನೂ ವಿಶೇಷ ಅಂದರೆ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸಿ ಪಿತೃಗಳ ಸದ್ಗತಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಮಹಾವಿಷ್ಣುವಿಗೆ ತುಳಸಿಯ ಸಮರ್ಪಣೆಯನ್ನು ಮಾಡೋದ್ರಿಂದ ಕೂಡ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ಸರಳವಾಗಿ ಯಾರಿಗೆ ವಿಷ್ಣುವಿನ ಪಾದ ಇಲ್ಲ ಅಂತಂದ ಪಕ್ಷದಲ್ಲಿ ಸರಳವಾಗಿ ರಂಗೋಲಿಯಲ್ಲೂ ಕೂಡ ಬರೀಬಹುದು. ಬರೆಯೋಕ್ಕೆ ಆಗಲಿಲ್ಲ ಅಂತ ಪಕ್ಷದಲ್ಲೂ ಕೂಡ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಿ ಈಗ ಇಲ್ಲಿ ಹೇಳುವಂಥ ಸ್ತೋತ್ರವನ್ನು ನಾಳೆ ದಿನ ಪಾರಾಯಣವನ್ನು ಮಾಡಿದ್ರೆ ಬಹಳ ವಿಶೇಷ. ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ನೀವು ಈ ಒಂದು ಸ್ತೋತ್ರವನ್ನು ಕೂಡ ಕೇಳಬಹುದು. ಹಾಗೆ ಯಾರಿಗೆ ಈ ಸ್ತೋತ್ರ ಪಾರಾಯಣಗಳು ಮಾಡಲಿಕ್ಕೆ ಬರಲಿಲ್ಲ ಅಂದ್ರೂ ಕೂಡ ನಾಳೆ ದಿನ ಪಿತೃಗಳ ಸದ್ಗತಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಹಾಗೆ ವಿಷ್ಣುವಿನ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಹರೇ ಕೃಷ್ಣ ಮಹಾಮಂತ್ರ ಆಗಿರಲಿ, ಈ ಎಲ್ಲ ಮಂತ್ರಗಳನ್ನು ಕೂಡ ಅಥವಾ ಓಂ ನಮೋ ನಾರಾಯಣಾಯ ಈ ರೀತಿಯ ಮಂತ್ರಗಳನ್ನು ನೀವು ಹೇಳ್ಕೊಳ್ಬಹುದು. ಯಾರಿಗೆ ವಿಷ್ಣು ಪಾದವನ್ನು ಬರೀಲಿಕ್ಕೆ ಬರುತ್ತೆ ಅಂತನ್ನೋರು ನಾಳೆ ದಿನ ವಿಷ್ಣು ಪಾದವನ್ನು ಬರೆದು ನೀವು ಪೂಜೆಯನ್ನು ಕೂಡ ಮಾಡಬಹುದು. ಇದು ಯಾವುದು ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ನಾಳೆ ದಿನ ವಿಶೇಷವಾಗಿ ಈ ಒಂದು ಇಂದಿರಾ ಏಕಾದಶಿಯ ವ್ರತಕತೆ ಹಾಗೂ ಮಹತ್ವವನ್ನು ತಿಳಿದು ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ದ್ವಾದಶಿ ದಿನ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ದಾನಗಳನ್ನು ಕೂಡ ಕೊಡಬಹುದು. ಈ ರೀತಿಯಾಗಿ ಇಂದಿರಾ ಏಕಾದಶಿಯ ಆಚರಣೆಯನ್ನು ಮಾಡಿ ಪ್ರತಿಯೊಬ್ಬರು ಕೂಡ ನಿಮ್ಮ ಪಿತೃಗಳ ಒಂದು ಸದ್ಗತಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ಈ ಒಂದು ಏಕಾದಶಿಗೆ ನಿಯಾಮಕ ಅಂತಂದರೆ ಅದು ಅನಂತ ಪದ್ಮನಾಭ ಸ್ವಾಮಿ. ನಮಗೆ ಅನಂತ ಫಲಗಳನ್ನು ಕೊಡುವಂಥ ಅನಂತ ಪದ್ಮನಾಭನನ್ನು ಸ್ಮರಣೆಯನ್ನು ಮಾಡ್ತಾ ಹಾಗೆ ನಮ್ಮ ಪಿತೃಗಳಿಗೆ ಮೋಕ್ಷ ಪ್ರಾಪ್ತಿಯಾಗಲಿ, ಹಾಗೆ ನಮ್ಮ ಪಿತೃದೋಷ ಏನಿದ್ರು ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ಅನಂತ ಪದ್ಮನಾಭನಲ್ಲಿ ಹಾಗೆ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಾಳೆ ಸಾಧ್ಯ ಆಗುತ್ತೆ ಅನ್ನೋರು ಈಗ ಹೇಳುವಂಥ ಸರಳ ಮಂತ್ರವನ್ನು ಕೂಡ ನೀವು ಹೇಳಬಹುದು.
ಅನಂತನಾಥ ದೇವೇಶ ಅನಂತ ಫಲದಾಯಕ ಅನಂತಮೂರ್ತಿ ವಿಶ್ವಾತ್ಮಾನ್ ಅನಂತಾಯ ನಮೋ ನಮಃ.
ಬಹಳನೇ ಸರಳವಾಗಿರುವಂಥ ಮಂತ್ರ. ಈ ಒಂದು ಮಂತ್ರವನ್ನು 27 ಬಾರಿ ಕೂಡ ಹೇಳ್ಬೋದು. ಹಾಗೆ 108 ಬಾರಿ ಆಗುತ್ತೆ ಅಂದರೆ ಆ ರೀತಿಯಲ್ಲೂ ಕೂಡ ನೀವು ಹೇಳಬಹುದು. ಇನ್ನು ಇದರ ಜೊತೆಗೆ ನಾಳೆ ದಿನ ವಿಷ್ಣುಪಾದ ಸ್ತುತಿಯನ್ನು ತಪ್ಪದೆ ಕೇಳಿ. ಹಾಗೆ ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ನೋಡಬಹುದು. ಯಾರಿಗೆ ವಿಷ್ಣುಪಾದ ಸ್ತುತಿ ಹೇಳೋಕೆ ಬರಲಿಲ್ಲ, ಉಚ್ಚಾರಣೆ ಬರಲಿಲ್ಲ ಅಂತಂದರೆ ನೀವು ಸಾಮಾನ್ಯವಾಗಿ ಯೂಟ್ಯೂಬಲ್ಲಿ ವಿಷ್ಣು ಪಾದಸ್ತುತಿ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ವಿಷ್ಣು ಪಾದಸ್ತುತಿ ಬರುತ್ತೆ. ನಾಳೆ ದಿನ ತಪ್ಪದೆ ಕೇಳಿ. ಹಾಗೆ ಈ ಪಕ್ಷಮಾಸ ಮುಗಿಯುವವರೆಗೂ ಕೂಡ, ಅಮಾವಾಸ್ಯೆ ಮುಗಿಯುವವರೆಗೂ ಕೂಡ ನೀವು ಆ ಒಂದು ಸ್ತೋತ್ರವನ್ನು ಕೇಳಬಹುದು. ಹಾಗೆ ಪ್ರತಿ ಅಮಾವಾಸ್ಯೆಗಳಲ್ಲೂ ಕೇಳಿದ್ರೂ ಕೂಡ ಬಹಳನೇ ವಿಶೇಷ. ಇನ್ನು ಯಾರಿಗೆ ವಿಷ್ಣು ಪಾದವನ್ನು ಬರಲಿಕ್ಕೆ ಸಾಧ್ಯ ಇದೆ ಅನ್ನೋರು ನೀವು ವಿಷ್ಣು ಪಾದವನ್ನು ಬರೆದು ಕೂಡ ಪೂಜೆಯನ್ನು ಮಾಡಿ ವಿಷ್ಣು ಪಾದ ಸ್ತುತಿಯನ್ನು ಕೂಡ ಕೇಳಬಹುದು ಅಥವಾ ಹೇಳಬಹುದು. ಇದರ ಜೊತೆಗೇ ಇನ್ನೂ ವಿಶೇಷ ಅಂತಂದರೆ ಒಂದು ವ್ರತಕಥೆಯನ್ನು ಅಥವಾ ಒಂದು ಮಹತ್ವವನ್ನು ತಿಳಿಯೋದು. ಹಾಗಿದ್ರೆ ಬನ್ನಿ ಈ ಒಂದು ಇಂದಿರಾ ಏಕಾದಶಿಯ ಮಹತ್ವ ಹಾಗೆ ವ್ರತಕಥೆಯನ್ನು ತಿಳಿಯೋಣ.
ದಂತಕಥೆಯ ಪ್ರಕಾರ ಯುಧಿಷ್ಠಿರನು ಶ್ರೀಕೃಷ್ಣನ ಹತ್ರ ಈ ಏಕಾದಶಿಯ ಒಂದು ಭಾದ್ರಪದ ಕೃಷ್ಣ ಏಕಾದಶಿಯ ಹೆಸರೇನು, ಅದರ ಒಂದು ವಿಧಾನ ಮತ್ತು ಫಲಿತಾಂಶ ಏನು, ಎಲ್ಲದರ ಮಾಹಿತಿಯನ್ನು ನನಗೆ ತಿಳಿಸ್ಕೊಡು ಅಂತ ಹೇಳಿ ಶ್ರೀಕೃಷ್ಣನನ್ನು ಯುಧಿಷ್ಠಿರನು ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಈ ಏಕಾದಶಿ ಹೆಸರು ಇಂದಿರಾ ಏಕಾದಶಿ ಎನ್ನುತ್ತಾ ಆ ವ್ರತದ ಮಹಿಮೆಯನ್ನು ತಿಳಿಸ್ತಾ ಹೋಗ್ತಾರೆ. ಈ ಇಂದಿರಾ ಏಕಾದಶಿಯು ಪಾಪಗಳನ್ನು ನಾಶ ಮಾಡುತ್ತದೆ ಮತ್ತು ನಮ್ಮ ಪೂರ್ವಜರನ್ನು ಅವನತಿಯಿಂದ ಮುಕ್ತಗೊಳಿಸುತ್ತದೆ. ಹೇ ರಾಜನೇ, ಈ ವ್ರತಕಥೆಯನ್ನು ಎಚ್ಚರಿಕೆಯಿಂದ ಆಲಿಸು ಅಂತ ಹೇಳ್ತಾರೆ. ಇಂದಿರಾ ಏಕಾದಶಿ ವ್ರತಕಥೆಯನ್ನು ಕೇಳೋದ್ರಿಂದ ವಾಯಪೇಯ ಯಜ್ಞದ ಫಲಪ್ರಾಪ್ತಿಯಾಗುತ್ತದೆ ಅಂತ ಕೂಡ ತಿಳಿಸ್ತಾರೆ. ಪುರಾತನ ಕಾಲದಲ್ಲಿ ಸತ್ಯಯುಗದ ಕಾಲದಲ್ಲಿ ಮಹಿಷ್ಮತಿ ಎಂಬ ನಗರದಲ್ಲಿ ಇಂದ್ರಸೇನನೆಂಬ ರಾಜನು ತನ್ನ ಪ್ರಜೆಗಳನ್ನು ನ್ಯಾಯಯುತವಾಗಿ ಅನುಸರಿಸುವ ಮೂಲಕ ಇಡೀ ರಾಜ್ಯವನ್ನು ಸಂತೋಷದಿಂದ ಆಳ್ವಿಕೆಯನ್ನು ಮಾಡ್ತಿದ್ದ. ಆ ರಾಜನು ತನ್ನ ಕುಟುಂಬದಲ್ಲಿ ಮಗ, ಮೊಮ್ಮಗ ಮತ್ತು ಸಂಪತ್ತು ಎಲ್ಲವನ್ನ ಕೂಡ ಹೊಂದಿದ್ದನು ಮತ್ತು ವಿಷ್ಣುವಿನ ಮಹಾನ್ ಭಕ್ತನು ಕೂಡ ಆಗಿದ್ದನು. ಒಂದು ದಿನ ರಾಜನು ತನ್ನ ಸಭೆಯಲ್ಲಿ ಸಂತೋಷದಿಂದ ಕುಳಿತಿದ್ದಾಗ ಮಹರ್ಷಿ ನಾರದರು ಆಕಾಶದಿಂದ ಇಳಿದು ಆತನ ಸಭೆಗೆ ಬರ್ತಾರೆ. ಅವರನ್ನು ನೋಡಿದಂತಹ ರಾಜನು ಎದ್ದು ನಿಂತು ನಾರದ ಮಹರ್ಷಿಗಳಿಗೆ ಕ್ರಮಬದ್ಧವಾಗಿ ಸ್ವಾಗತವನ್ನು ಕೋರ್ತಾನೆ. ಇದನ್ನು ನೋಡಿದಂತಹ ಮಹರ್ಷಿಯು ಸಂತೋಷದಿಂದ ಕುಳಿತು ರಾಜನಿಗೆ ಕೇಳ್ತಾರೆ, ಓ ರಾಜನೇ, ನಿನ್ನ 7 ಅಂಗಗಳು ಕೂಡ ಉತ್ತಮ ಕಾರ್ಯನಿರ್ವಹಿಸುತ್ತಿವೆಯಾ? ನಿನ್ನ ಬುದ್ಧಿಯು ಧರ್ಮದಲ್ಲಿ ಹಾಗೆ ನಿನ್ನ ಮನಸ್ಸು ವಿಷ್ಣು ಭಕ್ತಿಯಲ್ಲಿ ಉಳಿದುಕೊಂಡಿದೆಯಾ ಅಂತ ಕೇಳ್ತಾರೆ. ನಾರದ ಮಹರ್ಷಿಯ ಈ ವಿಷಯಗಳೆಲ್ಲವನ್ನ ಕೇಳಿದಂತಹ ರಾಜನು ಹೇಳ್ತಾನೆ, ಹೌದು ಮಹರ್ಷಿಗಳೇ, ನಿಮ್ಮ ಕೃಪೆಯಿಂದ ಎಲ್ಲರೂ ಹಾಗೆ ನನ್ನ ರಾಜ್ಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಯಾಗ ವಿಧಿ ಎಲ್ಲವೂ ಕೂಡ ಮಾಡಲಾಗುತ್ತಿದೆ ಅಂತ ಹೇಳ್ತಾರೆ. ದಯವಿಟ್ಟು ನಿಮ್ಮ ಆಗಮನದ ಒಂದು ಕಾರಣವನ್ನು ತಿಳಿಸಿ ಅಂತ ಕೇಳಿಕೊಳ್ತಾನೆ. ಆಗ ನಾರದ ಋಷಿಯು ಹೇಳಲು ಆರಂಭಿಸ್ತಾರೆ, ಓ ರಾಜ, ನೀನು ನನ್ನ ಈ ಮಾತುಗಳನ್ನು ಕೇಳಿ ಆಶ್ಚರ್ಯಕ್ಕೆ ಒಳಗಾಗುವೆ ಅಂತ ಹೇಳ್ತಾರೆ. ಒಮ್ಮೆ ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಹೋದೆ. ಅಲ್ಲಿ ನಾನು ಯಮರಾಜನನ್ನ ಗೌರವದಿಂದ ಪೂಜಿಸಿದೆ ಮತ್ತು ನೀತಿವಂತ ಹಾಗೂ ಸತ್ಯವಂತನಾದಂತಹ ಯಮರಾಜನನ್ನ ಸ್ತುತಿಸಿದೆ. ಅದೇ ಯಮರಾಜನ ಸಭೆಯಲ್ಲಿ ಒಬ್ಬ ಮಹಾನ್ ವಿದ್ವಾಂಸ ಮತ್ತು ದೈವ ಭಕ್ತರು ಆದ ವ್ಯಕ್ತಿಯೋರ್ವನನ್ನು ನೋಡಿದೆ. ಅವರು ನನಗೆ ನೀನು ಆತನ ಮಗನೆಂಬುದನ್ನು ತಿಳಿಸಿದರು.
ಅವರು ನಿಮಗೆ ಹೇಳಲು ಸಂದೇಶವನ್ನು ಕೂಡ ನೀಡಿದ್ದಾರೆ. ಅದನ್ನು ಹೇಳಲೆಂದೇ ನಾನು ಇಲ್ಲಿಗೆ ಬಂದಿರುವೆ ಅಂತ ಹೇಳ್ತಾರೆ. ಅವರು ತಿಳಿಸಿದಂತಹ ಸಂದೇಶದಲ್ಲಿ ಏನಿತ್ತು ಅಂದರೆ, ನನ್ನ ಹಿಂದಿನ ಜನ್ಮದಲ್ಲಿ ಕೆಲವು ತೊಂದರೆಗಳಿಂದಾಗಿ ನಾನು ಯಮರಾಜನ ಬಳಿಯೇ ವಾಸಿಸುತ್ತಿದ್ದೇನೆ. ಆದ್ದರಿಂದ ಓ ಮಗನೇ, ನೀನು ನನ್ನ ಸಲುವಾಗಿ ಭಾದ್ರಪದ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಒಂದು ಇಂದಿರಾ ಏಕಾದಶಿಯಂದು ಉಪವಾಸವನ್ನು ಮಾಡಿದರೆ ನಾನು ಸ್ವರ್ಗವನ್ನು ಪಡೆಯಬಲ್ಲೆ ಅಂತ ನಿಮ್ಮ ತಂದೆ ಹೇಳಿದ್ದಾರೆ ನನಗೆ ಅಂತ ಹೇಳ್ತಾರೆ. ಇದನ್ನು ಕೇಳಿದಂತಹ ರಾಜನು, ಓ ನಾರದ ಮಹರ್ಷಿಗಳೇ, ನೀವು ಈ ಉಪವಾಸದ ವಿಧಾನವನ್ನು ನನಗೆ ಹೇಳಿ ಅಂತ ಕೇಳಲಾರಂಭಿಸ್ತಾನೆ. ಆಗ ನಾರದರು ರಾಜನನ್ನ ಕುರಿತು ಭಾದ್ರಪದ ತಿಂಗಳ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನ ಬಹಳ ನಿಯಮ ನಿಷ್ಠೆಯಿಂದ ಸಂಕಲ್ಪವನ್ನು ಮಾಡಿ, ನಾನು ಇಂದು ಎಲ್ಲ ಸಂತೋಷಗಳನ್ನು ತೊರೆದು ಏಕಾದಶಿಯ ಒಂದು ಉಪವಾಸವನ್ನು ಮಾಡುತ್ತೇನೆ ಅಂತ ಸಂಕಲ್ಪವನ್ನು ಮಾಡಿ, ಪುನಃ ಮಧ್ಯಾಹ್ನ ನದಿಗೆ ಹೋಗಿ ಸ್ನಾನವನ್ನು ಮಾಡಿ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಿ ಮತ್ತು ಆ ದಿನದಲ್ಲಿ ಒಂದು ಬಾರಿ ಮಾತ್ರ ನೀನು ಆಹಾರವನ್ನು ತೆಗೆದುಕೊಂಡು ಸಾಲಿಗ್ರಾಮ ವಿಗ್ರಹದ ಮುಂದೆ ವಿದ್ಯುಕ್ತ ಶ್ರಾದ್ದವನ್ನು ಮಾಡಿ ನಂತರ ಅರ್ಹ ಬ್ರಾಹ್ಮಣರಿಗೆ ಫಲಹಾರವನ್ನು ಅರ್ಪಿಸಿ ಮತ್ತು ದಕ್ಷಿಣೆಯನ್ನು ನೀಡಿ ಪೂರ್ವಜರ ಶ್ರಾದ್ದದಿಂದ ಉಳಿದಂತಹ ಒಂದು ಪದಾರ್ಥಗಳನ್ನು ಹಸುವಿಗೆ ನೀಡಿ ವಿಷ್ಣು ಪರಮಾತ್ಮನನ್ನು ಧೂಪ ದೀಪ ನೈವೇದ್ಯದಿಂದ ಪೂಜಿಸಿ ರಾತ್ರಿ ದೇವರ ಬಳಿ ಕುಳಿತು ಜಾಗರಣೆಯನ್ನು ಮಾಡಿ ನಂತರ ದ್ವಾದಶಿಯ ದಿನ ಬೆಳಗ್ಗೆ ಭಗವಂತನನ್ನು ಪೂಜಿಸಿದ ನಂತರ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಿ ನಿಮ್ಮ ಸಹೋದರ ಸಹೋದರಿ ಪತ್ನಿ ಮತ್ತು ಮಗನ ಜೊತೆಯಲ್ಲಿ ನೀನು ಕೂಡ ಒಂದು ಊಟವನ್ನು ಮಾಡಬೇಕು. ಈ ವಿಧಾನದಿಂದ ನೀವು ಸೋಮಾರಿತನವಿಲ್ಲದೆ ಈ ಒಂದು ಏಕಾದಶಿ ಉಪವಾಸವನ್ನು ಮಾಡಿದರೆ ನಿಮ್ಮ ತಂದೆ ಖಂಡಿತವಾಗಿಯೂ ಸ್ವರ್ಗಕ್ಕೆ ಹೋಗುತ್ತಾರೆ. ಇದನ್ನು ಹೇಳುತ್ತಾ ನಾರದರು ಕಣ್ಮರೆಯಾಗ್ತಾರೆ. ನಾರದರ ಮಾತಿನಂತೆ ರಾಜನು ತನ್ನ ಕುಟುಂಬದ ಜೊತೆಗೂಡಿ ಇಂದಿರಾ ಏಕಾದಶಿ ಉಪವಾಸದ ಆಚರಣೆಯನ್ನ ಮಾಡ್ತಾನೆ. ಆಕಾಶದಿಂದ ಹೂಗಳ ಮಳೆ ಸುರಿಯುತ್ತೆ ಮತ್ತು ರಾಜನ ತಂದೆ ಗರುಡನ ಮೇಲೆ ಹತ್ತಿ ವಿಷ್ಣು ಲೋಕಕ್ಕೆ ಹೋಗ್ತಾರೆ. ಓ ಯುಧಿಷ್ಠಿರ, ಇದೇ ಇಂದಿರಾ ಏಕಾದಶಿಯ ವ್ರತಕಥೆ ಎಂದು ಭಗವಾನ್ ಕೃಷ್ಣ ವಿವರಿಸ್ತಾರೆ. ಹಾಗಿದ್ರೆ ವ್ರತಕಥೆಯಲ್ಲೂ ತಿಳಿಸಿದ ರೀತಿಯಲ್ಲಿ ಯಾರು ಈ ಇಂದಿರಾ ಏಕಾದಶಿಯ ವ್ರತಾಚರಣೆಯನ್ನು ಮಾಡ್ತಾರೆ ಅವರ ಪಿತೃಗಳಿಗೆ ಮೋಕ್ಷ ದೊರಕುತ್ತೆ, ಹಾಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಪಕ್ಷಮಾಸದಲ್ಲಿ ನೀವು ಕೂಡ ನಿಮ್ಮ ಹಿರಿಯರ ಹೆಸರೇಳಿ ಮತ್ತು ವಿಷ್ಣು ಭಗವಂತನಿಗೆ ಈ ಪಿತೃಪಕ್ಷದ ಮಾಸದಲ್ಲಿ ಇಂದಿರಾ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮಾಡಿ.
ಇನ್ನು ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ತಿಳಿದಷ್ಟೇ ಪಾರಣೆಗೂ ಕೂಡ ಬಹಳನೇ ಒಂದು ಮಹತ್ವವಿದೆ. ಹಾಗಾಗಿ ದ್ವಾದಶಿ ದಿನ ನಿಮ್ಮ ಶಕ್ತಿಯ ಅನುಸಾರ ದಾನಗಳನ್ನು ನೀಡಿ, ಹಾಗೆ ವಿಷ್ಣು ಪಾದವನ್ನು ಕೂಡ ದಾನವಾಗೂ ಕೂಡ ಕೊಡಬಹುದು. ನಾವು ಈ ಒಂದು ಇಂದಿರಾ ಏಕಾದಶಿಯ ಪಾರಣೆಯನ್ನು ಗುರುವಾರ ಬೆಳಗ್ಗೆ 6:10 ನಂತರ ಹಾಗೆ 8:30 ಒಳಗೆ ನಾವು ಪಾರಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗಾಗಿ ಈ ಒಂದು ಏಕಾದಶಿಯನ್ನು ಎಲ್ಲರೂ ಕೂಡ ತಪ್ಪದೆ ಆಚರಣೆಯನ್ನು ಮಾಡಿ ಪಿತೃಗಳಿಗೆ ಸದ್ಗತಿಯನ್ನು ನೀಡಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನವರಾತ್ರಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.